ಅಸೋಸಿಯೇಷನ್ ಆಫ್ ಸ್ಮಾಲ್ ಮತ್ತು ಮೀಡಿಯಂ ನ್ಯೂಸ್ ಪೇಪರ್ ಆಫ್ ಇಂಡಿಯಾದ 31ನೇ ರಾಷ್ಟ್ರೀಯ ಪತ್ರಿಕಾ ಸಮ್ಮೇಳನದಲ್ಲಿ ಕರ್ನಾಟಕದ ನೂತನ ರಾಜ್ಯಾಧ್ಯಕ್ಷರಾಗಿ ಅಮನ್ ಕೊಡಗಲಿ ಬೆಂಗಳೂರು ಆಯ್ಕೆ. ಅಸೋಸಿಯೇಷನ್ ಆಫ್ ಸ್ಮಾಲ್ ಮತ್ತು ಮೀಡಿಯಂ ನ್ಯೂಸ್ ಪೇಪರ್ ಆಫ್ ಇಂಡಿಯಾದ ರಾಷ್ಟ್ರೀಯ ಸಮ್ಮೇಳನವು ರಾಜಸ್ಥಾನದ ರಾಜಧಾನಿ ಜಯಪುರದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಕೆ.ಡಿ. ಚಂಡೋಲಾ ಅವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ಜರುಗಿತು. ಈ ಸಮ್ಮೇಳನದಲ್ಲಿ ಕರ್ನಾಟಕದ ನೂತನ ರಾಜ್ಯಾಧ್ಯಕ್ಷರಾಗಿ ಅಮನ್ ಕೊಡಗಲಿ ಹಾಗೂ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರಾಗಿ ವೇಣುಗೋಪಾಲ್ ನಾಯಕ ಮತ್ತು ತಾರಿಕಾ ಬೇಲ್ಕರ್ ಇವರನ್ನು ಸರ್ವ ಸದಸ್ಯರ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಯಿತು ಎಂದು ರಾಷ್ಟ್ರೀಯ ಅಧ್ಯಕ್ಷ ರಾದ ಕೆಡಿ ಚಂಡೋಲಾರವರು ಘೋಷಿಸಿದರು. ರಾಜ್ಯದಲ್ಲಿ ಸಂಘವನ್ನು ಬಲಿಷ್ಠವಾಗಿ ಬೆಳೆಸಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘಟಿಸಲು ತಿಳಿಸಿದರು. ಅದರಂತೆ ರಾಜ್ಯ ಸಮಿತಿ ಸದಸ್ಯರಾಗಿ ದತ್ತಾತ್ರೇಯ ವಿ. ಪವಾರ, ಹುಬ್ಬಳ್ಳಿ, ಅಕ್ಮಲ್ ಪಾಷಾ ಮೈಸೂರು ಹಾಗೂ ಶೇಖ ನಿಸಾರುದ್ದೀನ ಬಾಬರ್ ರಾಯಚೂರು ಮತ್ತು ಡಾಕ್ಟರ್ ಜಲಾಲುದ್ದೀನ ಅಕ್ಬರ್, ನಮ್ಮೂರು ಶಾಸಕರು, ಪತ್ರಿಕೆಯ ಸಂಪಾದಕರು, ಕಲಬುರ್ಗಿ ಇವರುಗಳನ್ನು ಆಯ್ಕೆ ಮಾಡಲಾಯಿತು ಎಂದು ರಾಷ್ಟ್ರೀಯ ಕಾರ್ಯದರ್ಶಿ ಕಟ್ರಿಯಾ ತಿಳಿಸಿದರು.